ಹಾ ಬಂದ್ಯಾ?
ಸಾಕಾಯ್ತಮ್ಮ, ರೋಡ್ ಪೂರ್ತಿ ಗುಂಡಿ. ಎಷ್ಟಂತ ಪೆಟ್ರೋಲ್ ತುಂಬಿಸುದು, ದುಡ್ಡೆಲ್ಲ ಪೆಟ್ರೋಲಿಗೆ ಹೋಗ್ತದೆ, ದುಡ್ಡೇ ಇಲ್ಲ.
ಹೌದಪ್ಪ, ನಮ್ಮ ಮಗನ ಹತ್ರ ದುಡ್ಡೇ ಇಲ್ಲ. ದುಡ್ಡು ಇರುವುದೆಲ್ಲ ನಮ್ಮ ಹತ್ತಿರವೇ. ದುಡ್ಡಿಲ್ಲ ಅಂತೆ, ದುಡ್ಡಿಲ್ಲ.
ಅಮ್ಮನಿಗೆ ಎಂತಾಯ್ತಾ? ಹ? ಅಮ್ಮ ಟೀ ಮಾಡಿಕೊಡಮ್ಮ. ಟೀ ಓಕೆ ಅಲ್ಲ? ಹಾಂ ಟೀ.
ಹಾ ಆಯ್ತು.
ಅಮ್ಮ ಅಮ್ಮ ಅಮ್ಮ,
ಎಂತ
ಟೀ ಜೊತೆ ಮಾರಿಗೋಲ್ಡ್ ಬಿಸ್ಕೆಟ್.
ಗೋಲ್ಡ್ ಎಲ್ಲ ನಮ್ಮ ಹತ್ರ ಇಲ್ಲ, ನೀ ಮನಸ್ಸು ಮಾಡ್ಬೇಕಷ್ಟೇ.
ಎಂತಾಗಿದೆ ಅಮ್ಮ ಕುತ್ತಿಗೆಗೆ? ಹಾಂ
ಕುತ್ತಿಗೆ ಎಲ್ಲ ಬೋಳು ಬೋಳು, ವಿದ್ಯೆ ಥರ ಅಲ್ಲಪ್ಪ.
ಅಮ್ಮ ಎಲ್ಲಿ ಅಮ್ಮ ವಿದ್ಯೆನ ಕುತ್ತಿಗೆ ಸಹ ಬೋಳು ಬೋಳು ಉಂಟಲ್ಲ, ಚಿಹ್ನೆ ಎಲ್ಲಿ ಉಂಟು? ನಾವು ಬಡವರು.
ಆ ನಾಟಕ ಎಲ್ಲ ಬೇಡ ಆಯ್ತಾ ನಿಂದು?
ಎಂತ
ವಿದ್ಯನ್ ಫೇಸ್ಬುಕ್ ನೋಡಿದ್ದೇನೆ ನಿನ್ನೆ ನಾನು. ಆಭರಣ ಬೆಂಗಳೂರು ಜ್ಯುವೆಲರಿ ಶಾಪಿಂದ ನೀನು ವಿದ್ಯಾಗೆ ನೆಕ್ಲೆಸು, ಬಳೆ, ಜುಮ್ಕಿ ಎಲ್ಲ ಕೊಡ್ಸಿದ್ದಿ. Thank you my dear husband ಅಂತ ಬರೆದು ಫೇಸ್ಬುಕ್ಕಲ್ಲಿ ಫೋಟೋ ಹಾಕಿದ್ದಾಳೆ.
ನಿಂಗೆ ಪೋಸ್ಟ್ ಹಾಕ್ಬೇಡ ಅಂತ ಹೇಳಿದಲ್ಲ ನಾನು.
ವಿದ್ಯೆ ಎಷ್ಟು ಚಂದ ಕಾಣ್ತಿದ್ಲು. ವಿದ್ಯನಿಗೆ ಎಷ್ಟು ಕೊಡಿಸಿ ಈಗ ನಾಟಕ ಆಡ್ತಿದ್ದಾನೆ. ಎಹೆಹೆಹೆ.
ಅಮ್ಮ ನಮ್ದು ಮದುವೆಗೆ ಮೂರು ವರ್ಷ ಆಯ್ತಮ್ಮ, ನಾನು ಎಂತ ಸಹ ಅವಳಿಗೆ ಕುಡಿಸ್ಲಿಲ್ಲ. ಅದಕ್ಕೆ ಬೆಂಗಳೂರಿದ್ದು ಆಭರಣ ಟೈಮ್ಲೆಸ್ ಜ್ಯುವೆಲ್ಲರಿಯಿಂದ ಚಿನ್ನ ಕೊಡಿಸಿದ್ದೇನೆ, ಅದರಲ್ಲೆಂತ ತಪ್ಪುಂಟು?
ಮದುವೆ ಆಗಿ ಮೂರು ವರ್ಷ ಆಯಿತು, ಚಿನ್ನ ಕೊಡ್ಸಿದ್ದಿ, ಒಳ್ಳೇದೇ. ನಾನು ನಿನ್ನನ್ನು ಮೂವತ್ತು ವರ್ಷ ಸಾಕ್ಲಿಲ್ವಾ, ನನಗೆಂತ ಕೊಡ್ಸಿದ್ದಿ? ಆ ಹೇಳ.
ಈಗ ಎಂತ ಮಾಡ್ಬೇಕಮ್ಮ ನಾನು?
ಆ ನನಗೆ ಸಹ ಆಭರಣ ಬೆಂಗಳೂರು ಜ್ಯುವೆಲರಿ ಶಾಪಿಂದ ಚಿನ್ನ ಕೊಡ್ಸು.
ಅಪ್ಪ ನಾನು ಇದಕ್ಕೆಲ್ಲ ಇಲ್ಲ.
ಅವರನ್ನಂತ ನೋಡುದು ನೀನು?
ಅಮ್ಮ ಎಂತಮ್ಮ, ಬೆಂಗಳೂರಿಂದ ಉಡುಪಿಗೆ ಈಗಷ್ಟೇ ನಾವು ಬಂದಿರೋದು, ಸುಸ್ತಾಗಿದೆ. ಈಗ ನಿಂಗೆ ಆಭರಣ ಟೈಮ್ಲೆಸ್ ಜ್ಯುವೆಲ್ಲರಿಯಿಂದ ಜ್ಯುವೆಲ್ಲರಿ ಕೊಡಿಸ್ಲಿಕ್ಕೆ ಈಗ ಪುನಃ ಬೆಂಗಳೂರಿಗೆ ಕರ್ಕೊಂಡು ಹೋಗ್ಬೇಕಾ ಈಗಲೇ?
ಬೆಂಗಳೂರಿಗೆ ಯಾಕೆ? ಅವರೇ ನಮ್ಮ ಉಡುಪಿಗೆ ಬರ್ತಿದ್ದಾರೆ.
ಉಡುಪಿಗ?
ಹಾ, ಇದೇ ಆಗಸ್ಟ್ ಹನ್ನೆರಡು ಹದಿಮೂರಕ್ಕೆ ಉಡುಪಿಯ ಹೋಟೆಲ್ ಓಷನ್ ಪರ್ಲಲ್ಲಿ ಬೆಳಿಗ್ಗೆ ಹನ್ನೊಂದರಿಂದ ಸಂಜೆ ಏಳರ ತನಕ ಆಭರಣ ಬೆಂಗಳೂರಿನವರದ್ದು ಗೋಲ್ಡ್ ಎಕ್ಸಿಬಿಷನ್ ನಡೀತಾ ಉಂಟು. ನನ್ನನ್ನು ಕರ್ಕೊಂಡು ಹೋಗು, ನಂಗೂ ಚಿನ್ನ ಕೊಡ್ಸು.
ರೀ, ನನ್ನೂ ಕರ್ಕೊಂಡು ಹೋಗ್ರಿ.
ಇವಳಿಗೊಂದು ಎಷ್ಟು ಬೇಕೇನು?
ನಿನ್ನನ್ನು ಕರ್ಕೊಂಡು ಹೋಗ್ತೇನೆ, ಎಂತ ಕೊಡಿಸೋದಿಲ್ಲ. ಎಷ್ಟು ಕೊಡಿಸ್ಬೇಕೇನು ಹೇಳಿ.
ಹ್ಞೂ.
ಹಾ.
ಅಮ್ಮ ಮತ್ತೆ ಹೆಂಡತಿಗೆ ಮಾತ್ರವಾ ಅಣ್ಣ? ನಿನ್ನ ತಂಗಿ ನಾನು ಇಲ್ಲೇ ಇದ್ದೇನೆ, ನಂಗೆಂತ ಕೊಡ್ಸುದಿಲ್ವಾ ಅಣ್ಣ?